ನಮಸ್ಕಾರ ಬಂಧುಗಳೇ, ನೀವು ನೋಡುತ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬರ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅಭಿಪ್ರಾಯ ಏನೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಆಲ್ ಬಟನ್ ಪ್ರೆಸ್ ಮಾಡಿದರೆ ಪ್ರಸಾರ ಮಾಡಿರುವ ಎಲ್ಲಾ ವರದಿಗಳ ವಿಡಿಯೋ ನೋಡಬಹುದು. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಪ್ರೆಸ್ ಮಾಡಿ ಚಾನೆಲ್ ಪ್ರೋತ್ಸಾಹಿಸಿ. ವಿಶೇಷಚೇತನರ ಇಲಾಖೆಯ ಯೋಜನೆಗಳು ಮತ್ತು ಯೋಜನೆಗಳ ಅರ್ಜಿ ಹಾಕುವುದರ ಬಗ್ಗೆ ತಿಳಿಸಿಕೊಡುವ, ಅಲ್ಲದೆ ಅಂಗವಿಕಲರಿಗೆ ಕಾಯ್ದಿರಿಸಿದ 5% ಅನುದಾನದ ಮಾಹಿತಿ ಹಂಚಿಕೊಳ್ಳುವ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಯನ್ನು ಪ್ರಾಮಾಣಿಕವಾಗಿ ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳನ್ನು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರು ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ಧನ್ಯವಾದಗಳು.
ಪೀರ್ ಗಾಲಿಬ್ ಸಾಹೇಬ್ ಅಂಗವಿಕಲರ ವಿಕಾಸ ಸಂಘ, ತಾಲೂಕು ಘಟಕ, ಆಲಮೇಲ, ಜಿಲ್ಲೆ ವಿಜಯಪುರ ಸಂಘ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ವಿಜಯಪುರ ಹಾಗೂ mrwvrwurw ಸ್ಥಳೀಯ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ದಿನಾಂಕ 04-1-2026ರಂದು ವಿಶ್ವ ವಿಕಲಚೇತನರ ದಿನಾಚರಣೆ ಪ್ರಯುಕ್ತ ಸಿಂದಗಿ ತಾಲೂಕಿನ ಜನಪ್ರಿಯ ಶಾಸಕರಾದ ಅಶೋಕ ಮನಗೂಳಿಯವರ ಶಾಸಕರ ಪ್ರದೇಶಾಭಿವೃದ್ಧಿ ನಿಧಿಯಡಿ ವಿಶೇಷಚೇತನರಿಗೆ ಕಾಯ್ದಿರಿಸಿದ 5% ಅನುದಾನದಲ್ಲಿ ವಿಶೇಷಚೇತನರ ಸಮುದಾಯ ಭವನದ ಭೂಮಿ ಪೂಜಾ ಕಾರ್ಯಕ್ರಮ ಮಾಡಿ ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ವಿಶೇಷಚೇತನರ ಒಗ್ಗಟ್ಟು ನೋಡಿ ವೇದಿಕೆಯಲ್ಲಿ ಹೊಗಳಿದರು. ಸಂಘಟನೆಯ ಚಟುವಟಿಕೆಯಲ್ಲಿ ಇರುವುದನ್ನು ನೋಡಿ ತುಂಬಾ ಸಂತೋಷವಾಗುತ್ತದೆ. ಈ ರೀತಿಯ ಸಂಘಟನೆ ಮೂಲಕ ಅಂಗವಿಕಲರ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಮತ್ತು ಈ ಸಮುದಾಯ ಭವನಕ್ಕೆ ಅನುದಾನ ಕೊರತೆಯಾದರೆ ಇನ್ನೂ ಹೆಚ್ಚಿನ ಅನುದಾನ ಕೊಡಲು ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಕೇಳಿಕೊಂಡು ಪ್ರಾಮಾಣಿಕ ಪ್ರಯತ್ನ ಮಾಡುವೆ ಎಂದು ವೇದಿಕೆಯಲ್ಲಿ ಹೇಳಿದರು. ಈ ಸಂಘದ ಪದಾಧಿಕಾರಿಗಳು ಈ ಭಾಗದ ಜನಪ್ರಿಯ ಸಿಂದಗಿ ತಾಲೂಕಿನ ಶಾಸಕರಾದ ಅಶೋಕ ಮನಗೂಳಿಯವರಿಗೆ ಆಲಮೇಲದ ವಿಕಲಚೇತನರ ಪರವಾಗಿ ತುಂಬು ಹೃದಯದ ಧನ್ಯವಾದ ತಿಳಿಸಿದ್ದಾರೆ.
ಪೀರ್ ಗಾಲಿಬ್ ಸಾಹೇಬ್ ಅಂಗವಿಕಲರ ವಿಕಾಸ ಸಂಘ ತಾಲೂಕು ಘಟಕ ಆಲಮೇಲ ಪದಾಧಿಕಾರಿಗಳು ಸಂಶೋಧಿನ್ ಬೆಣ್ಣೆ ಶೂರ್ ಗೌರವಾಧ್ಯಕ್ಷರು, ಸಿದ್ದರಾಮ್ ಕಲ್ಲೂರ್ ಅಧ್ಯಕ್ಷರು, ಖಾಜಪ್ಪ ಬೋವಿ ಉಪಾಧ್ಯಕ್ಷರು, ಸೈಬಣ್ಣ ಪೂಜಾರಿ ಸಂಘಟನೆ ಕಾರ್ಯದರ್ಶಿ. ಅಂಗವಿಕಲರ ಅಂತರಾಳಕ್ಕೆ ಹಂಚಿಕೊಂಡವರು ಸೈಬಣ್ಣ ಪೂಜಾರಿ, ಮಲ್ಕಪ್ಪ ಬ್ಯಾಕೋಡ ಕಾರ್ಯದರ್ಶಿ, ಶರಣಮ್ಮ ಕುಂಭಾರ್ ಖಜಾಂಜಿ, ಚಂದಮ್ಮ ಹೊಸಮನಿ ಸದಸ್ಯರು, ಈರಣ್ಣ ಕುಂಭಾರ್ ಸದಸ್ಯರು, ರವಿಕಾಂತ್ ಅಫ್ಜಲ್ಪೂರ್ ಸದಸ್ಯರು. ಅಂಗವಿಕಲರ ಸಮುದಾಯ ಭವನ ನಿರ್ಮಾಣ ಮಾಡಿಕೊಟ್ಟವರು ಜನಪ್ರಿಯ ಶಾಸಕರು ಅಶೋಕಣ್ಣ ಮನಗೂಳಿ. ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ವರದಿ ಹಂಚಿಕೊಂಡವರು ಸಂಘದ ಪದಾಧಿಕಾರಿಗಳು ಹಂಚಿಕೊಂಡರು. ಧನ್ಯವಾದಗಳು.
ಅತ್ಯಂತ ಒಂದೇ ಮನಸ್ಸಿನಿಂದ ಈ ಊರಿನ ಒಂದು ಒಳ್ಳೆ ರೀತಿಯಿಂದ ಅಭಿವೃದ್ಧಿ ಆಗಬೇಕು, ಎಲ್ಲ ವಿಭಾಗಗಳಲ್ಲಿ ಎಲ್ಲ ಇಲಾಖೆಯಲ್ಲಿ ಸಹಿತ ಸರ್ಕಾರದ ಅನುದಾನವನ್ನು ಒಬ್ಬ ಕಟ್ಟ ಕಡೆ ವ್ಯಕ್ತಿಗೆ ಮುಟ್ಟಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತ ನೀವೇನ್ ನಮಗೆ ಇವತ್ತು ಮತದಾನ ಮಾಡಿ ನಮಗೆ ಅಧಿಕಾರವನ್ನು ಇವತ್ತು ಏನು ಕೊಟ್ಟಿದ್ದೀರಿ, ಈ ಅಧಿಕಾರವನ್ನು ನಿಮ್ಮ ಸೇವೆಗಾಗಿ ಮೀಸಲಿಡೋದ್ರ ಜೊತೆಗೆ ಇವತ್ತು ಸರ್ಕಾರದ ಅನುದಾನವನ್ನು ತಮಗೆ ಮುಟ್ಟಿಸುವಂತ ಪ್ರಾಮಾಣಿಕವಾದ ಕೆಲಸ ನಾವೆಲ್ಲರೂ ಸೇರಿ ಇವತ್ತಿನ ತನಕ ಮಾಡೀವಿ, ಮುಂದೂ ಮಾಡ್ತೀವಿ ಅಂತ ಹೇಳಿ ತಮಗೆ ಅತ್ಯಂತ ಸ್ಪಷ್ಟವಾದ ಭರವಸೆಯನ್ನು ಈ ಸಂದರ್ಭದಲ್ಲಿ ನಾನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತ 20 ಲಕ್ಷ ರೂಪಾಯಿ ವೆಚ್ಚದ ಈ ಒಂದು ಸಮುದಾಯ ಭವನ ಇವತ್ತು ಶಾಸಕರ ಪ್ರದೇಶ ಅಭಿವೃದ್ಧಿ ಮಂಡಳಿಯಲ್ಲಿ ಬಹುದಿನಗಳಿಂದ ನೆನಗುದಿಗೆ ಬಿದ್ದಿತ್ತು. ಇದು ನಾನು ಸಾಧಿಕ ಮತ್ತು ಸದಸ್ಯರು ಮಾಡಿ ಅನ್ನೋದಕ್ಕಿಂತ ಹೆಚ್ಚಿಗೆ ಅವರ ಪ್ರಯತ್ನದ ಫಲವಾಗಿ ಇವತ್ತು 20 ಲಕ್ಷ ರೂಪಾಯಿ ಮತ್ತು ಜಾಗ ಮಂಜೂರಾಗ್ಯದ ಅಂತೇಳಿ ಬಹಳ ನಾ ಅಭಿಮಾನದಿಂದ ಹೇಳಕ್ ಬಯಸ್ತಾ ಇದ್ದೀನಿ. ಈ ಆಲ್ಮೇಲ್ದಿಂದ ಸಿಂದಗಿ 20 ಕಿಲೋಮೀಟರ್, ಈ 20 ಕಿಲೋಮೀಟರ್ ನನ್ನ ಅಂದಾಜು ಅವರು ಒಂದು 100 ಸರಿಯಾರ ನನ್ನ ಮನೆಗೆ ಬಂದಿರ್ಬೇಕು. ನಿವೇಶನ ಕೊಡಿಸ್ರಿ, ನಮ್ಗೆ ದುಡ್ಡು ಹಾಕ್ರಿ, ನಮ್ಮ ಸಮುದಾಯ ಭವನ ಮಾಡ್ರಿ, ನಿವೇಶನ ಕೊಡಿಸ್ರಿ, ಸಮುದಾಯ ಭವನ ಮಾಡ್ರಿ. ಒಂದು 100 ಸರಿ ನನ್ನ ಅಂದಾಜ ಸಿಂದಗಿಗೆ ಬಂದಿರ್ಬೇಕು, ಸಾಧಿಕನ ಬಲ್ಲಿ ಹೋಗಿರ್ಬೇಕು, ಪಟ್ಟಣ ಪಂಚಾಯತ್ ಸದಸ್ಯರ ಗಂಟು ಬಿದ್ದಿರ್ಬೇಕು. ಒಟ್ಟು ಹಿಡಿದ ಕೆಲಸ ಬಿಡಬಾರ್ದು ಅನ್ನೋದು ಅವ್ರದೊಂದು ಹಠ ಇತ್ತು. ಆ ಹಠ ನಮ್ಮಿಂದ ಆಗಿಲ್ಲ, ಅವ್ರ ಪ್ರಯತ್ನದ ಫಲವಾಗಿ ಇವತ್ತು ನಿವೇಶನ ಸಿಕ್ಕದ ಮತ್ತು ಅನುದಾನ ಬಿಡುಗಡೆ ಆಗ್ಯದ ಅಂತ ಹೇಳಕ್ಕ ನನಗೆ ಬಹಳ ಸಂತೋಷ ಅನಿಸ್ತದ. ಯಾಕಂತಂದ್ರೆ ಅವ್ರು ವಿಕಲಚೇತನರು ಇದ್ರು ಸಹಿತ ಅವ್ರ ಸಂಘಟನೆ ಚಾತುರ್ಯ ನೋಡ್ಬೇಕು. ಎಲ್ಲರಿಗೆ ಗಾಡಿ ಮೇಲೆ ಹೊಂಟಿರ್ತಾರ, ಮೂರ್ ಗಾಲಿ ಗಾಡಿ ಮೇಲೆ ಫೋನಾಗೆ ಮಾತಾಡ್ಕೊತ ಹೊಂಟಿರ್ತಾರೆ. ಒಬ್ರಿಗೊಬ್ರು ಚಂತನ ಲಿಂಕ. ಸಿಂದಗಿ, ಆಲ್ಮೇಲ, ಮಡ್ನಳ್ಳಿ ಇವ್ರು ಏನ್ ಕಂಪ್ನಿ ಅದ ಅಲ್ಲಿ ಕಂಪ್ನಿ ಅಷ್ಟು ಮಂದಿ ಕಂಟಿನ್ಯೂ ಟಚ್ನಾಗ ಏನಾರ ಸಾಧನೆ ಮಾಡ್ಬೇಕು ಜೀವನದಾಗ ಅನ್ನೋದು ಅವ್ರ ಬಲ್ಲಿರುವಂತ ಒಂದು ಛಲ, ಒಂದು ಗುರಿ, ಅವರಲ್ಲಿರುವಂತ ಒಂದು ಉತ್ಸಾಹದ ಮೇರೆಗೆ ಇಂಥ ಅದ್ದೂರಿಯಾದ ಕಾರ್ಯಕ್ರಮ ಜೊತೆಗೆ ಇವತ್ತು ಒಂದು ಸಾರ್ವಜನಿಕ ಸಮುದಾಯ ಭವನ ಇಲ್ಲಿ ನಿರ್ಮಾಣ ಆಗ್ಲಕತ್ತದ. ವಿಕಲಚೇತನರಿಗೆ ಒಂದು ಭರವಸೆ ಕೊಡ್ತೀನಿ ನಾ ಈ ಸಂದರ್ಭದಲ್ಲಿ, ಈ 20 ಲಕ್ಷ ರೂಪಾಯಿ ವೆಚ್ಚದ ಸಮುದಾಯ ಭವನಕ್ಕೆ ಇನ್ನೂ ನಾಲ್ಕೆಂಟು ಲಕ್ಷ 10 ಲಕ್ಷ ರೂಪಾಯಿ ಕಡಿಮೆ ಬಿದ್ದರು ಸಹಿತ ನಾವು ಯಾವುದೇ ಒಂದು ಮೂಲೆಯಿಂದ ವಿಶೇಷ ಅನುದಾನ ತಂದು ಇಲ್ಲೊಂದು ಅದ್ದೂರಿಯಾದ ಸಮುದಾಯ ಭವನ ನಾವೆಲ್ಲರೂ ಪಟ್ಟಣ ಪಂಚಾಯತ್ ಸದಸ್ಯರು ನಾವು ಸೇರಿಕೊಂಡು ನಿಮಗೆ ಲೋಕಾರ್ಪಣೆಗೊಳಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ನಮ್ಮ ಲ್ಯಾಂಡ್ ಆರ್ಮಿ ಅಧಿಕಾರಿಗಳಾದ ರಾಜಶೇಖರ್ ಅವರು ಸುಖ ವೇದಿಕೆ ಮೇಲಾರ ನೋಡ್ರಿ ರಾಜಶೇಖರ್ ಅವರ ಬಹಳ ಗುಣಮಟ್ಟದ ಕೆಲಸ ಆಗ್ಬೇಕು. ವಿಕಲಚೇತನರು ಬಹಳ ಹುಷಾರಾರ, ಶಾಣ್ಯರ, ಸಾರ್ವಜನಿಕರಿಗಿಂತ ಬಹಳ ಶಾಣ್ಯರ ಅವರು. ನೀವು ಏನಾರ ಈ ಕಳಪೆ ಮಟ್ಟದ ಕಾಮಗಾರಿ ಮಾಡಿದ್ರೆ ಅವ್ರು ಬಿಡುದಿಲ್ಲ. ಅದಕ್ಕೆ ಒಳ್ಳೆಯ ಕಾಮಗಾರಿ, ಸುಸಜ್ಜಿತವಾದ ಕಾಮಗಾರಿ, ಗುಣಮಟ್ಟದ ಕಾಮಗಾರಿ ಇದು ಆಗ್ಬೇಕಂತೇಳಿ ನಿಮ್ಮಲ್ಲಲ್ಲಿ ಎಲ್ಲೆಲ್ಲ ಅತ್ಯಂತ ವಿನಮ್ರವಾಗಿ ಇವತ್ತು ಮನವಿ ಮಾಡ್ಕೋತೀವಿ. ಅದ್ರ ಜೊತೆಗೆ ಇವತ್ತು ವಿಕಲಚೇತನರಿಗೆ ನಾನು 2.5 ವರ್ಷದ ನನ್ನ ಶಾಸಕರ ಅವಧಿಯಲ್ಲಿ ಈಗಾಗಲೇ ಸಿಂದಗಿ ಮತ್ತು ಆಲ್ಮೇಲಿನ ವಿಕಲಚೇತನರಿಗೆ 50ರಿಂದ 60 ಇವತ್ತು ನಾವು ಯಾಗಡೆವು ಮತ್ತೆ ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡಿವಿ. ಯಾರು ನಿರಂತರವಾಗಿ ಜನಸೇವೆ ಮಾಡಿದೆವು ಅಂದ್ರೆ ನೀವು ಕೊಟ್ಟ ಮತ ಸ್ವಾರ್ಥಕತೆ ಆಗ್ತದೆ ಅಂತೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ವಿಕಲಚೇತನರು ಬಹಳ ಒಂದು ಅಭಿಮಾನ, ಅಷ್ಟೇ ಗೌರವ, ಅಷ್ಟೇ ಸಂಘಟನೆ ಚಾತುರ್ಯತೆಯಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು 20 ಲಕ್ಷ ರೂಪಾಯಿ ವೆಚ್ಚದ ಈ ಭೂಮಿ ಪೂಜಾ ಸಮಾರಂಭ ಇರ್ಬೋದು, ಅದ್ರ ಜೊತೆಗೆ ಪ್ರತಿ ವರ್ಷವೂ ಆಚರಣೆ ಮಾಡುವಂತ ಇವತ್ತು ಈ ದಿನಾಚರಣೆ ಇರ್ಬೋದು, ಅತ್ಯಂತ ಶಿಸ್ತಿನಿಂದ ಸಂಘಟನೆಯಿಂದ ಆಯೋಜನೆ ಮಾಡಿದ್ದಾರೆ. ಅವರಿಗೆಲ್ಲರಿಗೆ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ನನ್ನ ಅಭಿನಂದನೆಗಳನ್ನು ಹೇಳಿ, ಬರುವ ಒಂದು 6-7 ತಿಂಗಳಲ್ಲಿ ಅಂದ್ರೆ ಈ ವರ್ಷದ ಆಗಸ್ಟ್ 15ಕ್ಕೆ ಇದ್ರ ಉದ್ಘಾಟನೆ ಮಾಡ್ಬೇಕು ಅನ್ನೋದು ನನ್ನೊಂದು ಕನಸೈತಿ. ಅದಕ್ಕೆ ಬರುವ ಆಗಸ್ಟ್ ಒಳಗೆ ಈ ಒಂದು ಅಂಗವಿಕಲರ ಒಂದು ಭವನ ನಿರ್ಮಾಣ ಮಾಡಿ ನಾವೆಲ್ಲರೂ ಪಟ್ಟಣ ಪಂಚಾಯತ್ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಅಧಿಕಾರಿಗಳು ಒಳಗೊಂಡು ಈ ಭವನವನ್ನು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಉದ್ಘಾಟನೆ ಮಾಡ್ತೀವಿ ಅಂತೇಳಿ ತಮಗೆ ಅತ್ಯಂತ ಸ್ಪಷ್ಟವಾದ ಭರವಸೆಯನ್ನು ಕೊಟ್ಟು ಅತ್ಯಂತ ಆತ್ಮೀಯತೆಯಿಂದ ಗೌರವದಿಂದ ಈ ಕಾರ್ಯಕ್ರಮದಲ್ಲಿ ನನಗೆ ಆಹ್ವಾನ ಮಾಡಿ ಇವತ್ತು ಅಭಿಮಾನದಿಂದ ಸನ್ಮಾನ ಮಾಡಿರುವಂತ ನಮ್ಮ ಎಲ್ಲ ವಿಕಲಚೇತನರ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಖಜಾಂಚಿ, ಎಲ್ಲ ಪದಾಧಿಕಾರಿಗಳಿಗೆ ವೇದಿಕೆ ಮೇಲೆ ಕುಳಿತಂತ ಎಲ್ಲ ಮುಖಂಡರ ಪರವಾಗಿ, ತಮ್ಮ ಪರವಾಗಿ ಮತ್ತೊಮ್ಮೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ ತಮಗೆಲ್ಲರಿಗೆ ಮತ್ತೊಮ್ಮೆ ನಮಸ್ಕರಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.
ಹೇಳ್ರಿ. ಹಲೋ, ಇನ್ನ ಹೋಗಿಲ್ಲ. ಏನು ಅರ್ಜೆಂಟ್ ಇತ್ತೇನ್ರಿ? ಏನು ಮಾತಾಡ್ಬೇಕು ಸರ್? ಹಾಂ.
ಜೈ ಹಿಂದ್, ಜೈ ಕರ್ನಾಟಕ.